Hi guys, welcome back to ManjulaSanjay YouTube channel. ಇವತ್ತು ಸ್ಯಾಟರ್ಡೇ, ಸೊ ಶ್ರಾವಣ ನಡೀತಾ ಇದೆ. ಸೊ ಹಾಗಾಗಿ ಇಲ್ಲಿ ಚಂದ್ರಮೌಳೇಶ್ವರ ಟೆಂಪಲ್ ಪಕ್ಕ ಶನಿಮಹಾತ್ಮ ಟೆಂಪಲಲ್ಲಿ ಇವತ್ತು ಎಲ್ಲರಿಗೂ ಒಂದು ಅನ್ನದಾನ ಮಾಡ್ತಾ ಇದ್ದಾರೆ. ನೋಡಿ, ಆಲ್ಮೋಸ್ಟ್ ಎಲ್ಲ ನೀಟಾಗಿ ರೆಡಿ ಮಾಡಿದ್ದಾರೆ. ಸೊ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ನೀಟಾಗಿ ತೊಳೆದಿದ್ದಾರೆ, ಕಲರಿಂಗ್ ಮಾಡಿದ್ದಾರೆ, ಅಂದರೆ ಪೇಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ನೋಡಿ, ಹೂವಿನ ಅಲಂಕಾರ ಕೂಡ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಏಕೆಂದರೆ ಇನ್ನು ಶ್ರಾವಣ ಮುಗಿಯುತ್ತೆ, ಇದು ಕೊನೆಯ ವಾರ. ಸೊ ಹಾಗಾಗಿ ಎಲ್ಲ ಕಡೆ ಪೂಜೆಗಳನ್ನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಅಡುಗೆ ರೆಡಿ ಮಾಡೋರಂತೂ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಊಟಕ್ಕೆ ಈಗಲಿಂದನೇ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಯೂಶ್ವಲಿ ನಾನೇನು ಶನಿವಾರ ಶನಿವಾರ ಈ ದೇವಸ್ಥಾನಕ್ಕೆ ಬರ್ತೀನಿ. ಸೊ ಹಾಗಾಗಿ ಇವತ್ತು ಬಂದೆ, ಬಟ್ ನಾನು ಗೊತ್ತಿರಲಿಲ್ಲ ಇವತ್ತು ಇಷ್ಟು ಪೂಜೆ ಎಲ್ಲ ಮಾಡ್ತಿದ್ದಾರೆ ಅಂತೇಳಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡಿದ ತಕ್ಷಣ ಫುಲ್. ಈ ದೇವಸ್ಥಾನ ಅಂತೂ ವರ್ಷಕ್ಕೆ ಒಂದು ಸಲ ಈ ಥರ ಪೂರ್ತಿ ಕಂಗೊಳಿಸುತ್ತೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೀಟಾಗಿ ಎಲ್ಲ ಕಡೆ ಪೇಂಟ್ ಮಾಡಿದ್ದಾರೆ. ಇನ್ನೂ ಪೂಜೆಗೆ ಪೂರ್ತಿ ತಯಾರಿ ಏನು ಮಾಡಿಲ್ಲ. ಸೊ ಹಾಗಾಗಿ ನಾನು ಅಲ್ಲೇ ನಿಂತ್ಕೊಂಡ್ರೆ ಇನ್ನು ಪೂಜೆ ಲೇಟ್ ಆಗುತ್ತೆ. ಸೊ ನನಗೆ ಇನ್ನು ವೆಂಕಟರಮಣ ಟೆಂಪಲ್ಗೆ ಬೇರೆ ಹೋಗಬೇಕಿತ್ತು ಇವತ್ತು. ಸೊ ಹಾಗಾಗಿ ಸೊ ಪೂಜೆ ಮಾಡೋ ಟೈಮ್ಗೆ ಪೂಜೆ ಮಾಡ್ತಾ ಇರಲಿ ಅಂದ್ಬಿಟ್ಟು ನಾನೇನಿದೆ ನಾನು ದೇವರಿಗೆ ಕೈ ಮುಗಿದು ಸೊ ಹೆಳ್ಬತ್ತಿ ಹಚ್ಚಬೇಕಿತ್ತು. ಸೊ ಹಾಗಾಗಿ ಅಲ್ಲೇ ಹೆಳ್ಬತ್ತಿ ಎಣ್ಣೆ ಎಲ್ಲ ಅಲ್ಲೇ ಇಟ್ಟಿದ್ದರು. ಸೊ ಯಾರು ಬೇಕು ತೊಗೋಬೋದಿತ್ತು, ಅಂದರೆ ಅದಕ್ಕೆ ಪೇ ಮಾಡಬೇಕಿತ್ತು ಇಷ್ಟು ಅಂತ. ಸೊ ಸರಿ ಅಂತೇಳಿ ಹೆಳ್ಬತ್ತಿ ತೊಗೊಂಡು ಹಚ್ಚೋಣ ಅಂತೇಳಿ ಹಚ್ತಾ ಇದೆ. ದೇವ್ರ ಹೆಸ್ರು ಹೇಳಿ ಒಂದೊಂದಾಗಿ ನೀಟಾಗಿ ಹೆಳ್ಬತ್ತಿ ಹಚ್ಚಿ, ಸೊ ಇನ್ನೇನು ಪೂರ್ತಿ ಹೆಳ್ಬತ್ತಿ ಮುಗೀತು. ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿ ಇನ್ನೊಂದು ಸಲ ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಡಬೇಕಾದ್ರೆ ನೋಡಿ ಇನ್ನೂ ರಂಗೋಲಿ ಎಲ್ಲ ಬಿಡ್ತಾ ಇದ್ದಾರೆ. ದೇವ್ರ ಪೂಜೆ ಹಳ್ಳಿ ಕಟ್ಟೆಗೆ ಪೂಜೆ ಮುಗಿಸ್ಕೊಂಡು ಹೋಗೋರು ಹೋಗ್ತಾ ಇದ್ದಾರೆ. ಸೊ ದೇವ್ರಿಗೆ ನೋಡಿ ಇನ್ನೂ ಅಲಂಕಾರ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಹೂಗಳಂತೂ ತುಂಬ ಬಂದಿದೆ, ಇನ್ನೂ ಅಲಂಕಾರ ಮಾಡೋದಂತೂ ತುಂಬಾ ಇದೆ. ಸೊ ನಿಂತ್ಕೊಂಡ್ರಂತೂ ಹಾಗಲ್ಲ. ಸೊ ಹಾಗಾಗಿ ನಾನು ಬಂದಿದ್ದೆ ಹೆಳ್ಬತ್ತಿ ಹಚ್ಚೋದಕ್ಕೆ. ಹೆಳ್ಬತ್ತಿ ಅಂತೂ ಹಚ್ಚಾಯಿತು, ದೇವ್ರ ದರ್ಶನನೂ ಆಯಿತು. ಸೊ ಇನ್ನೇನು ಹೊರಡೋಣ ಅಂತೇಳಿ ಅಲ್ಲಿಂದ ಹೊರಟೆ. ಯಾಕೆಂದರೆ ಇನ್ನೂ ವೆಂಕಟರಮಣ ಟೆಂಪಲ್ಗೆ ಬೇರೆ ನಾನು ಹೋಗಬೇಕಿತ್ತು. ಇನ್ನು ಅಲ್ಲಿ ಇನ್ನೆಷ್ಟು ರಶ್ ಇರುತ್ತೆ ಏನೋ ಗೊತ್ತಿಲ್ಲ. ಸರಿ, ಅಲ್ಲೂ ಒಂದು ವಿಸಿಟ್ ಮಾಡಿ ಅಲ್ಲೂ ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಸೊ ಫಟಾಫಟ್ ಅಂತ ಹೊರಟೆ. ಸೊ ದೇವಸ್ಥಾನ ಅಂತೂ ಬಿಟ್ಟು ಹೋಗೋಕೆ ಮನಸ್ಸೇ ಆಗ್ತಿರ್ಲಿಲ್ಲ, ಯಾಕೆಂದರೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಹೊರಗಡೆ ಎಲ್ಲ ಊಟಕ್ಕೆ ಅಂತೇಳಿ ಎಲ್ಲ ಪೂರ್ತಿ ನೋಡಿ ಆಲ್ರೆಡಿ ಪೆಂಡಲ್ ಹಾಕಿ ನೀಟಾಗಿ ರೆಡಿ ಮಾಡಿದ್ದಾರೆ. ಯಾಕೆಂದರೆ ಮಳೆ ಬರ್ಬೋದು, ಯಾವಾಗ ಮಳೆ ಬರುತ್ತೆ ಯಾವಾಗ ಏನು ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಮಳೆ ಬಂದರೂ ಯಾರಿಗೂ ಏನು ಇಂಪ್ಯಾಕ್ಟ್ ಆಗಬಾರ್ದು ಅಂತೇಳಿ ನೀಟಾಗಿ ಪೆಂಡಲ್ ಹಾಕಿದ್ದಾರೆ, ಚೇರೆಲ್ಲ ಆಲ್ರೆಡಿ ಜೋಡಿಸಿದ್ದಾರೆ. ಇನ್ನು ನಾನು ಅಲ್ಲಿಂದ ಪಕ್ಕದಲ್ಲಿರುವಂಥದ್ದು ಚಂದ್ರಮೌಳೇಶ್ವರ ಟೆಂಪಲ್ಲು. ಇನ್ನೇನು ಇಲ್ಲಿಗೆ ಬರೋದು ಬಂದಿದೆ ಅಂತೇಳಿ ಅಲ್ಲೂ ಕೂಡ ದೇವರಿಗೆ ಒಂದು ನಮಸ್ಕಾರ ಮಾಡಿ ಇನ್ನು ಅಲ್ಲಿಂದ ರೌಂಡ್ ಆಫೀಸ್ಗೆ ಹೋಗೋಣ, ಆಫೀಸ್ ವಿಸಿಟ್ ಮಾಡಿ ಆಮೇಲೆ ಸೊ ಟೆಂಪಲ್ಗೆ ಹೋಗೋಣ. ಇದ್ರ ಟೆಂಪಲ್ಗೆ ಆ್ಯಕ್ಟಿವಿಟಿ ಕೂಡ ಮಾಡಬೇಕಿತ್ತು, ದೇವ್ರ ದರ್ಶನ ಕೂಡ ಆಗುತ್ತೆ ಅಂತೇಳಿ ಫಸ್ಟು ಆಫೀಸಿಗೆ ಬಂದೆ. ಆಫೀಸಲ್ಲಿ ಬಂದು ಒಂದು ನನ್ನ ಒಂದು ಏನು ಅಟೆಂಡೆನ್ಸ್ ಇತ್ತು ಹಾಕಿ ಸೊ ಎಲ್ಲರ ಜೊತೆನೂ ಮಾತಾಡಿಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಯಾಕೆಂದರೆ ದೇವಸ್ಥಾನದಲ್ಲಿ ಇವತ್ತು ಸ್ವಲ್ಪ ಆ್ಯಕ್ಟಿವಿಟಿನೂ ಮಾಡೋಣ, ಜೊತೆಗೆ ದೇವ್ರ ದರ್ಶ ದರ್ಶನನೂ ಆಗುತ್ತೆ ಅಂಥೇಳಿ ಸೊ ಎಲ್ಲರನ್ನೂ ಮಾತಾಡಿಸ್ಕೊಂಡು ಎಲ್ಲರೂ ಕೂಡ ಬಂದರು ನನ್ನ ಜೊತೆಗೆ. ಸರಿ ಅಂತೇಳಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬರ್ತಿದ್ದಂಗೆ ಸ್ವಲ್ಪ ಬಿಸಿಲಿತ್ತು. ಸೊ ಹಾಗಾಗಿ ರಶ್ ಕೂಡ ಇದೆ ನೋಡಿ, ಫುಲ್ಲು ರಶ್ ಇದೆ ಇಲ್ಲಂತೂ. ಇಲ್ಲಿಂದನೇ ಫುಲ್ ಬ್ಯಾರಿಕೇಟ್ ಹಾಕಿದ್ದಾರೆ, ಇಲ್ಲಿಂದನೇ ಹೋಗಬೇಕಾದ್ರೆ. ಸೊ ನಿಧಾನಕ್ಕೆ ಇಲ್ಲಿಂದನೇ ಹೋಗಲಿ ಅಂತೇಳಿ ಕುತ್ಕೊಂಡು ಪ್ರಸಾದ ತಿನ್ನೋರ್ಗಂತೂ ಚೆನ್ನಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಮುಡಿ ಕೊಡೋರಂತೂ ಫುಲ್ಲು ರಶ್ ಇದೆ ನೋಡಿ. ಮುಡಿ ಮನೆ ಮೊದಲೆಲ್ಲ ಸೊ ತಿರುಪತಿಗೆ ಹೋಗಿ ಮುಡಿ ಕೊಡಬೇಕು ಅಂತಿತ್ತು, ಬಟ್ ಇವಾಗ ಇಲ್ಲೂ ಕೂಡ ಕೊಡ್ಬೋದು, ಯಾಕೆಂದರೆ ಇದನ್ನು ಚಿಕ್ಕ ತಿರುಪತಿ ಅಂತ ಕೂಡ ಕರೀತಾರೆ. ಸೊ ಹಾಗಾಗಿ ನೋಡಿ ಎಷ್ಟು ರಶ್ ಇದೆ, ಸಖತ್ ರಶ್ ಇದ್ದಾರೆ. ಸೊ ದೇವಸ್ಥಾನದಲ್ಲೂ ತುಂಬ ಜನ ಇರ್ಬೋದು. ಸೊ ನಮಗೆ ದೇವ್ರು ನೋಡ್ದಂಗೂ ಆಗುತ್ತೆ, ಜೊತೆಗೆ ನಮ್ಮ ಒಂದು ಆಫೀಸ್ ಆ್ಯಕ್ಟಿವಿಟಿ ಕೂಡ ಮಾಡ್ದಂಗೆ ಆಗುತ್ತೆ ಅಂಥೇಳಿ ಬಂದ್ವಿ. ಇನ್ನು ಪ್ರಸಾದ ಇಸ್ಕೊಂಡು ಹೋಗೋರಂತೂ ಪೊಂಗಲ್ಲು, ಇಲ್ಲಿ ಪೊಂಗಲಂತೂ ತುಂಬ ಚೆನ್ನಾಗಿರುತ್ತೆ. ಶನಿ ಶನಿವಾರನೂ ಮಾಡ್ತಾರೆ, ಪ್ರತಿ ಶನಿವಾರನೂ ಪೊಂಗಲ್ಲಂತೂ ಇದ್ದೇ ಇರುತ್ತೆ ಪೂಜೆಗೆ. ಬಟ್ ಇಂಥ ಸಂದರ್ಭದಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ. ಕೇಸರಿ ಬಾತ್ ಮಾಡೋದು ಮಾಡ್ತಾರೆ, ಪೊಂಗಲ್ ಮಾಡೋದು ಮಾಡ್ತಾರೆ, ಉಪ್ಪಿಟ್ಟು ಕೂಡ ಕೊಡೋದು ಕೊಟ್ಟಿದ್ದಾರೆ. ಸೊ ನನಗೆ ಲಾಸ್ಟ್ ಟೈಮು ಕೂಡ ನಮಗೆ ಪೊಂಗಲ್ ಸಿಕ್ಕಿತ್ತು. ಈ ಸಲ ನೋಡೋಣ ಏನು ಪ್ರಸಾದ ಸಿಗುತ್ತೆ. ಲಾಸ್ಟ್ ಟೈಮ್ ಪುಳಿಯೋಗರೆ ಕೂಡ ಮಧ್ಯದಲ್ಲಿ ಕೊಟ್ಟಿದ್ದರು, ನೋಡಿದ ನೆನಪು. ನೋಡಿ ಫುಲ್ ರಶ್ ಇದ್ದಾರೆ. ಇನ್ನು ಹೊರಗಡೆ ಏನಾದ್ರು ತೊಗೋಬೇಕು ಅನ್ನೋರಿಗೆ ಆರಾಮಾಗಿ ತೊಗೋಬೋದು. ಕುಡಿಯೋ ನೀರು ಇದೆ, ವಾಟ್ರ್ ಬಾಟ್ಲು, ಹೂವು, ಹಣ್ಣು ಎಲ್ಲ ಇದೆ. ಪೂಜೆ ಮಾಡಿಸ್ಕೋರಂತೂ ಆರಾಮಾಗಿ ಪೂಜೆ ಮಾಡಿಸ್ಬೋದು. ಇನ್ನು ಫಸ್ಟು ಎಂಟ್ರೆನ್ಸಲ್ಲಿ ಹೋಗಿ ದೇವ್ರು ನೋಡೋಣ ಅಂತೇಳಿ ಬಂದೆ. ಇಲ್ಲಿ ಫುಲ್ಲು ರಶ್ ಇದೆ, ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ. ಇನ್ನು ದೇವ್ರದ್ದು ಏನಿದೆ ನಾಮ ಸೊ ಹಾಕಿಸ್ಕೊಳ್ಳೋರೆಲ್ಲ ಹಾಕಿಸ್ಕೋತಾ ಇದ್ದಾರೆ. ಇನ್ನು ಇಲ್ಲಿ ಕುರುಕ್ಲು ತಿಂಡಿಗಳು, ಸೊ ಮಕ್ಳಿಗಂತೂ ತುಂಬಾ ಇಷ್ಟ, ಕೆಲವರು ದೊಡ್ಡವರು ಕೂಡ ತಿಂತಾರೆ ನಮ್ಮಂಥವ್ರು. ಸೊ ತೊಗೊಳೋರು ಕೂಡ ತೊಗೋಬೋದು. ಇಲ್ಲೂ ಕೂಡ ಎಳ್ಬತ್ತಿ ಹಚ್ಚೋರು ಇಲ್ಲೂ ಕೂಡ ಹಚ್ಬೋದು. ಈಡ್ಗಾಯಿ ಹೊಡೆಯೋರ್ಗೂ ಕೂಡ ಆರಾಮಾಗಿ ಹೊರಗಡೆ ಈಡ್ಗಾಯಿ ಹೊಡಿಬೋದು. ದೇವರ ಅಲಂಕಾರ ಕೂಡ ಚೆನ್ನಾಗಿದೆ. ವೆಂಕಟೇಶ್ವರ ಪೂಜಾ ಮಹೋತ್ಸವ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದೇವರ ಅಲಂಕಾರ. ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ, ತುಂಬ ರಶ್ ಇದೆ. ಸೊ ಹೊರಗಡೆಯಿಂದನೇ ನೀಟಾಗಿ ದೇವ್ರ ದರ್ಶನ ಮುಗಿಸ್ಕೋಬೇಕು. ನೋಡಿ ಇಲ್ಲೂ ಕೂಡ ಎಳ್ಬತ್ತಿ ಹಚ್ಚೋರು ತುಂಬ ಜನ ಇಲ್ಲಿ ಎಳ್ಬತ್ತಿ ಹಚ್ತಾ ಇದ್ದಾರೆ. ದೇವರಿಗೆ ಕಾಯಿ ಹೊಡೆಯೋರು ಕೂಡ, ಹಿಡಿಗಾಯಿ ಹೊಡೆಯೋರು ಕೂಡ ಇಲ್ಲೇ ಹೊಡಿತಾ ಇದ್ದಾರೆ. ಇನ್ನು ನಾನು ಒಳಗಡೆ ಹೋದರೆ ಇನ್ನೂ ಲೇಟ್ ಆಗುತ್ತೆ ಅಂಥೇಳಿ ಹೊರಗಡೆಯಿಂದನೇ ನೀಟಾಗಿ ದೇವ್ರ ನೋಡೋಣ ಅಂಥೇಳಿ ನೋಡಿದೆ. ಸೊ ಒಂದು ಎರಡು ಮೂರು ನಿಮಿಷ ನಿಂತ್ಕೊಂಡ್ಮೇಲೆ ದೇವರಂತೂ ತುಂಬ ಚೆನ್ನಾಗಿ ಕಾಣಿಸ್ತು.
ತುಂಬ ಜನ ನಂತರನೇ ಆಫೀಸ್ಗೆ ಹೋಗೋರು, ಅಲ್ಲಿ ಇಲ್ಲಿ ಹೋಗೋರು. ಸೊ ಯಾರೂ ಕ್ಯೂ ಅಲ್ಲಿ ಹೋಗ್ತಿರ್ಲಿಲ್ಲ, ಎಲ್ಲರೂ ಇಲ್ಲಿಂದನೇ ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗ್ತಾಯಿದ್ರು. ನೋಡಿ, ಇಲ್ಲಿ ಕಾಯಿ ಹೊಡೆಯೋದಕ್ಕೆ ಅಂತಲೇ ಸಪ್ರೇಟ್ ಪ್ಲೇಸ್ ಇದೆ. ಮತ್ತು ದೀಪ ಹಚ್ಚೋದಕ್ಕೆ ಒಂದು ಕಡೆ ಇಟ್ಟಿದ್ದಾರೆ. ಎಳ್ಬತ್ತಿ ಹಚ್ಚೋರು ಕೂಡ ಆರಾಮಾಗಿ ಇಲ್ಲೇ ಹಚ್ಬೋದು. ಅಲಂಕಾರ ಅಂತೂ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನ ಅಂತೂ ಇಂತೂ ಇವತ್ತು ಶನಿ ಮಹಾತ್ಮ ದರ್ಶನವೂ ಆಯಿತು, ಜೊತೆಗೆ ವೆಂಕಟರಮಣ ದರ್ಶನವೂ ಆಯಿತು. ತುಂಬಾ ಚೆನ್ನಾಗಾಯಿತು ದರ್ಶನ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾನು ಆಫೀಸಿಗೆ ಬಂದೆ. ಯಾಕೆಂದರೆ ಇವತ್ತು ಆಫೀಸಲ್ಲಿ ಬರ್ಡೇ ಇತ್ತು, ಹಾಗಾಗಿ ಕೇಕು ಮತ್ತು ಚಿಪ್ಸ್ ಅಂತೇಳಿ ಎಲ್ಲ ಕೊಟ್ಟರು. ಇನ್ನು ಊಟ ಗೀಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಮನೆಗೆ ಬಂದು ಮನೇಲಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡಿದ್ದೆ. ಇನ್ನು ನನ್ನ ಮಗಳು ಇವತ್ತು ಕಬಾನ ಹೋಗೋಣ ಅಂತ ಅಂತ ಇದ್ಲು. ತುಂಬ ದಿನದಿಂದ ಕೇಳ್ತಾನೆ ಇದ್ಲು, ಸರಿ ಅಂಥೇಳಿ ಹೋಗೋಣ ಅಂತೇಳಿ. ಸೊ ರೆಡಿಯಾಗಿ ಅಲ್ಲಿಂದ ಫಟಾಫಟ್ ಅಂತ ಹೊರಟ್ವಿ. ನಾನು ನನ್ನ ಮಗಳು ಜೊತೆಗೆ ಫ್ರೆಂಡು ಅವ್ರ ಮಕ್ಕಳೆಲ್ಲ ಬಂದ್ವಿ. ಸೊ ಕಬಾನಾಗೆ ಬರ್ತಿದ್ದಂಗೆ ಎಲ್ಲರಿಗೂ ತುಂಬ ಖುಷಿ ಆಯಿತು. ತುಂಬ ದಿನ ಆಗಿತ್ತು ಕಬಾನಾಗೆ ಬಂದು ಅಂಥೇಳಿ. ಸೊ ಇಲ್ಲಿ ಮಳೆ ಬಂದರೆ ಹೊರಗಡೆ ಕೂತ್ಕೊಂಡು ಊಟ ಮಾಡೋದಕ್ಕೆ ಬೇಜಾರು. ಬಟ್ ಮಳೆ ಏನಿಲ್ಲ, ಇನ್ನೊಂದು ಒನ್ ಅವರು ಬರದೇ ಇದ್ರೂ ಸಾಕು. ಬಟ್ ನಾವು ಬರೋಷ್ಟರಲ್ಲೇ ಆಲ್ಮೋಸ್ಟ್ ಆಗಲೇ ಏಳುವರೆ ಎಂಟು ಗಂಟೆ ಆಗಿತ್ತು. ಹಾಗಾಗಿ ಎಲ್ಲ ಕಡೆ ಫುಲ್ ಲೈಟಿಂಗ್ಸ್ ಇದೆ. ಇನ್ನು ಬರ್ಡೇ ಮಾಡೋರು ಕೂಡ ಆರಾಮಾಗಿ ಇಲ್ಲಿ ಬರ್ಡೇ ಮಾಡ್ಬೋದು. ತುಂಬ ಜನ ಬರ್ಡೇ ಕೂಡ ಇಲ್ಲಿ ಮಾಡ್ತಾರೆ. ನಾನು ಕೂಡ ನನ್ನ ಮಗಳು ಬರ್ಡೇ ಲಾಸ್ಟ್ ಇಯರ್ ಇಲ್ಲೇ ಕೂಡ ಆಚರಿಸಿದ್ದು.
ಚೇರೆಲ್ಲ ಕಲರ್ ಚೇಂಜ್ ಆಗ್ಬಿಟ್ಟೈತೆ, ಅದು ಯಾವಾಗಿತ್ತು?
ಇನ್ನು ಒಳಗಡೆ ನೋಡ್ತಿದ್ದಂಗೆ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಪೂರ್ತಿ ಟೇಬಲ್ಲು ಚೇರ್ಸ್ಗಳೆಲ್ಲ ಚೇಂಜ್ ಮಾಡಿದ್ದಾರೆ. ಚೇರ್ಸ್ಗಳಂತೂ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇಲ್ಲಿ ಯಾವ ಪಾರ್ಟಿ ಬೇಕಾದ್ರೂ ಮಾಡ್ಬೋದು. ನ್ಯೂ ಇಯರ್ ಪಾರ್ಟಿ ಅಂತೂ ಸಖತ್ತಾಗಿ ಮಾಡ್ತಾರೆ.
ಎಸ್, ಒಂದ್ ಲೆಕ್ಕ ಸ್ಟಾರ್ಟ್.
ಇನ್ನು ಬರ್ಡೇ ಪಾರ್ಟಿ, ಆ್ಯನಿವರ್ಸರಿ ಪಾರ್ಟಿ, ಸೊ ಈ ಥರ ವೆಜ್ಜವರು ಮಾಡ್ಬೋದು, ನಾನ್ ವೆಜ್ಜವರು ಮಾಡ್ಬೋದು.
ಎತ್ಕೊಳ್ಳಿ ಅಲ್ಲಿ.
ಡ್ರಿಂಕ್ಸ್ ಮಾಡೋರು ಕೂಡ ತುಂಬ ಜನ ಇಲ್ಲೇ ಡ್ರಿಂಕ್ಸ್ ಮಾಡ್ತಾರೆ. ಇಲ್ಲಿ ಏನು ಅಂದರೆ ಹೊರಗಡೆಯಿಂದ ಡ್ರಿಂಕ್ಸ್ ತಂದು ಮಾಡ್ಬೋದು. ಸೊ ನನ್ನ ಮಗಳಂತೂ ಫುಲ್ಲು ಒಂದು ರೌಂಡು ಹೋಗೋಣ ಅಂತೇಳಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದ್ರಲ್ಲ ಅಂತೇಳಿ ಫುಲ್ ಒಂದು ರೌಂಡ್ ಬಂದಳು. ಇಲ್ಲಿ ವಿಶೇಷ ಇದೊಂದು ಬಾತುಕೋಳಿಗಳು ಹೊರಗಡೆ ಬಿಟ್ಟಿರ್ತಾರೆ ಸಾಮಾನ್ಯವಾಗಿ ಸ್ವಲ್ಪ ಹೊತ್ತು, ಇವತ್ತು ಒಳಗಡೆ ಇದೆ. ನೇಚರ್ ಸುತ್ತ ಗ್ರೀನರಿ ಇದೆ. ಸೊ ತುಂಬ ಖುಷಿ ಆಗುತ್ತೆ. ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರಂತೂ ತುಂಬ ಖುಷಿಯಿಂದ ಆಟ ಆಡ್ತಾರೆ. ಸೊ ಮಕ್ಕಳಿಗೆ ಆಟ ಆಡೋದಕ್ಕೆ ಕೆಲವೊಂದು ಆಟ ಸಾಮಾನುಗಳು ಕೂಡ ಇಟ್ಟಿದ್ದಾರೆ. ಅಂದರೆ ಚಿಕ್ಕ ಚಿಕ್ಕ ಜಾರ್ ಬಂಡೆ ಇರ್ಬೋದು, ಉಯ್ಯಾಲೆ ಇರ್ಬೋದು, ಈ ಥರ ಎಲ್ಲ ಇದೆ.
ಹಾ.
ಇವರಿಬ್ಬರು ಟ್ವಿನ್ನಿಂಗ್ ಅಂತೇಳಿ ಒಂದೇ ಥರ ಟೀ ಶರ್ಟ್ ಹಾಕೊಂಬಂದಿದ್ದಾರೆ. ಇನ್ನು ನಾವು ಫಸ್ಟ್ ಆರ್ಡ್ರ್ ಮಾಡಿದ್ದು ತಂದೂರಿ ಚಿಕನ್ನು, ಸಖತ್ತಾಗಿತ್ತು. ಲಾಲಿಪಾಪ್ ಆರ್ಡ್ರ್ ಮಾಡಿದೆ, ಅದು ಚೆನ್ನಾಗಿ ಬಂತು. ಚಿಕನ್ ಐಟಮ್ಸ್ ಅಂತೂ ಸಖತ್ತಾಗಿತ್ತು. ಇನ್ನು ಎಲ್ರಿಗೂ ಇಷ್ಟ ಅಂತೇಳಿ ಬಟರ್ ನಾನು ನಾನ್ ಜೊತೆಗೆ ಪನ್ನೀರ್ ಗ್ರೇವಿ ಆರ್ಡ್ರ್ ಮಾಡಿದೆ, ಸಖತ್ತಾಗಿತ್ತು. ಎಲ್ಲರೂ ಊಟ ಮಾಡಿಕೊಂಡು ಅಲ್ಲಿಂದ ಬೇಗ ಮನೆಗೆ ಬಂದ್ವಿ.